Hello all, welcome again. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ನಿಮಗೆ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬೇಗ ಬಂದು ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ, ನನ್ನ ಚಾನಲ್ಗೆ ನಿಮಗೆ ಎಲ್ರಿಗೂ welcome ಮಾಡ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಿದು ಈ ಥರ ಗೃಹಲಕ್ಷ್ಮಿದು ಈ ಥರ ನನ್ನ ಚಾನಲಲ್ಲಿ ಈ ಥರ ಮಾತಾಡ್ತಾ ಇದ್ದೀನಿ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತು ಒಟ್ಟಿಗೆ ಹಾಕ್ತಾರೆ, ಎಂಟು ಸಾವಿರ ರೂಪಾಯಿ ಹಾಕ್ತಾರೆ ಅಂತ ಏನು ತಂಬ್ನೇಲಲ್ಲಿ ಹಾಕಿದ್ದಾರೆ ಅಂತ ನೀವು ಅನ್ಕೋಬೋದು. ನನಗೆ ಫಸ್ಟು ಹೇಳಿ, ಯಾರಿಗೆಲ್ಲ ಗೃಹಲಕ್ಷ್ಮಿ ದುಡ್ಡು ಕರೆಕ್ಟಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ. ಮತ್ತು ನೀವು ತುಂಬ ನೋಡ್ಬೋದು, ಇಷ್ಟು ಇಪ್ಪತ್ತೊಂದನೇ ಕಂತು, ಹತ್ತೊಂಬತ್ತನೇ ಕಂತು, ಹದಿನೆಂಟನೇ ಕಂತು ದುಡ್ಡು ಹಾಕಿದ್ದಾರೆ, ಬರುತ್ತೆ, ಒಟ್ಟಿಗೆ ಆರು ಸಾವಿರ ಹಾಕ್ತಾರೆ, ಒಟ್ಟಿಗೆ ನಾಲ್ಕು ಸಾವಿರ ಹಾಕ್ತಾರೆ, ಒಟ್ಟಿಗೆ ಹದಿನಾರು ಸಾವಿರ ಹಾಕ್ತಾರೆ, ಒಟ್ಟಿಗೆ ಎರಡು ಲಕ್ಷ ಹಾಕ್ತಾರೆ, ಎರಡು ವರ್ಷದ ಒಟ್ಟಿಗೆ ಹಾಕ್ತಾರೆ ಅಂತ ವಿಡಿಯೋಸ್ನೆಲ್ಲ ನೋಡ್ತಾ ಇರ್ಬೋದು ನೀವು. ಬಟ್ ಗೃಹಲಕ್ಷ್ಮಿ ದುಡ್ಡು ನಾನು ಕೇಳಿರೋ ಪ್ರಕಾರ, ನಾನು ತುಂಬ ಜನಕ್ಕೆ ವಿಚಾರಿಸಿರೋ ಪ್ರಕಾರ ದುಡ್ಡೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಕಷ್ಟ ಬರೋದು. ನೀವು ಯಾವುದಾದ್ರೂ ಒಂದು ವಿಡಿಯೋ ನೋಡಿದಾಗ ನೋಡ್ಬೋದು ಫ್ರೆಂಡ್ಸ್, ಹೇಗಾಗುತ್ತೆ ಅಂತ ಅಂದರೆ, ವಿಡಿಯೋಸ್ ನೋಡ್ತೀರಾ, ಕಮೆಂಟಲ್ಲಿ ನೋಡಿದರೆ ನಂಗೆ ದುಡ್ಡು ಬಂದಿದೆ, ನನಗೆ ಬಂತು, ಹತ್ತೊಂಬತ್ತನೇ ಕಂತು ಬಂತು, ಇಪ್ಪತ್ತನೇ ಕಂತು ಬಂತು, ಅದು ಬಂತು, ಇದು ಬಂತು ಅಂತ ಈ ಥರ ಕಮೆಂಟ್ ಹಾಕಿರ್ತಾರೆ. ಬಟ್ ಅದೆಲ್ಲ ಕಮೆಂಟ್ ಹಾಕಿರೋದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅದು ಗೊತ್ತಿಲ್ಲ. ಇದೇನು ಈ ಥರ ವಿಡಿಯೋಸು ಮಾಡ್ತಾ ಇರ್ತಾರಲ್ವ, ಮಾಡೋರು ಸುಮ್ಮನೆ ಅವ್ರದ್ದೇ ಒಂದು ನಾಲ್ಕೈದು I D ಇರುತ್ತೆ, ಅದೇ ಐ ಡಿಯಿಂದ ನಂಗೆ ದುಡ್ಡು ಬಂತು, thank you, ಹಾಗೆ ಹೀಗೆ ಅಂತ ಸುಮ್ಮನೆ ಅವರೇ ಬೇರೆ ಬೇರೆ ಐ ಡಿಯಿಂದ ಕಮೆಂಟ್ಗಳನ್ನ ಹಾಕ್ತಿರ್ತಾರೆ. ನೀವು ಅದೆಲ್ಲ ಹಾಕಿಬಿಟ್ಟು ಅಯ್ಯೋ ಅವರಿಗೆಲ್ಲ ಬೇರೆದವ್ರಿಗೆಲ್ಲ ಬಂದಿದೆಯಂತೆ, ನನಗೆ ಬಂದಿಲ್ಲ ಅಂತ ಅಲ್ಲಿ ಕೇಳೋದು ಇಲ್ಲಿ ಕೇಳೋದು, ತುಂಬ ಎಕ್ಸೈಟ್ ಆಗೋದು. ದುಡ್ಡು ಬರುತ್ತೆ, ಹಬ್ಬಕ್ಕೆ ಬರುತ್ತೆ, ದೀಪಾವಳಿಗೆ ಬರುತ್ತೆ, ವರಮಹಾಲಕ್ಷ್ಮಿಗೆ ಬರುತ್ತೆ, ಗಣೇಶ ಹಬ್ಬಕ್ಕೆ ಬರುತ್ತೆ ಅಂದ್ಕೊಳ್ಳೋದೆಲ್ಲ ತುಂಬ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಳ್ಳೋಕೆ ಹೋಗಬೇಡಿ. ಯಾವುದೇ ವಿಡಿಯೋಸ್ ನೋಡಿದ್ರೆ ಸುಮ್ಮನೆ ಫೇಕ್ ಎಲ್ಲ. ಯಾಕೆ ಅಂತಂದರೆ ಅವರದ್ದೇ ವಿಡಿಯೋಸ್ ಯಾರು ಮಾಡ್ತಿರ್ತಾರೆ ಅವ್ರದ್ದೇ ಎಲ್ಲ ಒಂದು ನಾಲ್ಕೈದು ಐ ಡಿಗಳಿರುತ್ತೆ, ಅವರೇ ಸುಮ್ಮನೆ ನಂಗೆ ದುಡ್ಡು ಬಂತು, ಅಷ್ಟು ಕಂತಿನ ಬಂತು, ಇಷ್ಟು ಕಂತಿನ ಬಂತು ಅಂತ ಹೇಳ್ತಾ ಇರ್ತಾರೆ. ಜೆನ್ಯೂನ್ ಆಗಿ ಹೇಳಿ, ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟು ಗೃಹಲಕ್ಷ್ಮಿ ದುಡ್ಡಲ್ಲಿ ಎಷ್ಟು ಕಂತು ಬಂದಿದೆ, ನಿಮಗೆ ಮಂತ್ಲಿ ಮಂತ್ಲಿ ಬರ್ತಾ ಇದೆಯಾ, ಎಷ್ಟನೇ ಕಂತು ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಇದು ಕರೆಕ್ಟಾಗಿ ಬರ್ತಾ ಇಲ್ಲ ದುಡ್ಡು ಗೃಹಲಕ್ಷ್ಮಿದು, ಎಷ್ಟನೇ ಕಂತು ನೀವು ಲೆಕ್ಕ ಹಾಕಿದ್ರೂ ಬರ್ತಾ ಇಲ್ಲ. ಒಬ್ಬೊಬ್ರಿಗಂತೂ ಸಿಕ್ಸ್ ಮಂತಿಂದ ಬಂದಿಲ್ಲ, ಟೂ ಮಂತ್ಸಿಂದ ಬಂದಿಲ್ಲ, ಸ್ಟಾರ್ಟಿಂಗಲ್ಲಿ ಒಂದು ಟೂ ಮಂತ್ಸ್ ಏನೋ ಕೊಟ್ರೇನೋ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಇದು ದೊಡ್ಡ ದುಡ್ಡು, ದೊಡ್ಡ ಅಮೌಂಟು. ಎಷ್ಟು ಹೇಳ್ತಾರೆ, ಎರಡು ಸಾವಿರದ ಏಳ್ನೂರು ಕೋಟಿ ಮಂದಿಗೆ ನಾವು ಹಂಚಬೇಕಾಗತ್ತೆ, ಹತ್ತತ್ರ ಎರಡು ಸಾವಿರದ ಎಂಟುನೂರು ಕೋಟಿ ಮಂದಿಗೂ ಹಂಚಬೇಕಾಗತ್ತೆ. ಇಷ್ಟು ದಿನ ಆಗ್ತಾಯಿತ್ತು. ಮಹಿಳಾ ಮತ್ತು ಕಲ್ಯಾಣ ಯೋಜನೆ ಇಲಾಖೆಯಿಂದ ಹೆಡ್ ಆಫೀಸ್ ಇಂದ ಹೋಗ್ತಾ ಇತ್ತು, ಅಲ್ಲಿಂದ ಹೆಡ್ ಆಫೀಸ್ಗಿಂದ ಹಾಕ್ತಾ ಇದ್ವಿ, ಅಲ್ಲಿಂದ ಡಿ ಡಿ ಮುಖಾಂತರ, ಸಿ ಡಿ ಪಿ ಮುಖಾಂತರ ಏನು ಮಾಡ್ತಾಯಿದ್ರು, ಹೋಗ್ತಾ ಇತ್ತು, ಕೊಡ್ತಾ ಇದ್ವಿ ಫಲಾನುಭವಿಗಳಿಗೆ. ಯಾರ್ಯಾರಿದ್ದಾರೆ ಗೃಹಲಕ್ಷ್ಮಿದು ದುಡ್ಡು ಯಾರ್ಯಾರು ತೊಗೊತಾ ಇದ್ರು ಅವ್ರಿಗೆ ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಮಹಿಳಾ ಇದು ಏನು ದುಡ್ಡು ತಗೋತಾ ಇದ್ದಾರಲ್ವಾ ಗೃಹಲಕ್ಷ್ಮಿ ಅಂತ ಹೇಳಿಬಿಟ್ಟು, ಪಾಪ ಅವರಿಗೆ ಹೆಂಗಾಗ್ತಾ ಇದೆ ಅಂತಂದರೆ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಂತ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ನಾನು ಹೇಳ್ತಾ ಇರೋದು ಎಲ್ರಿಗೂ ಗೊತ್ತಿಲ್ಲ ಅಂತ ಅಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಅವ್ರ ಮುಖಾಂತರ, ಸಿ ಡಿ ಪಿ ಮುಖಾಂತರ ಅವ್ರಿಗೆ ಇವ್ರಿಗೆ ಅಂತೆಲ್ಲ ತುಂಬ ಒಂಥರ ಮೆಸೇಜಸ್ ಕೊಡ್ತಾ ಇರ್ತಾರೆ. ಅದೆಲ್ಲ ಏನು ಗೊತ್ತಾಗತ್ತೆ, ಏನಿಲ್ಲ. ಅವ್ರು ಏನು ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಾರೆ, ಅವ್ರು ಏನು ಅಕೌಂಟ್ ಕೊಟ್ಟಿರ್ತಾರೆ, ಅದು ಮೆಸೇಜ್ ಬಂದರೆ ಬಂದಿದೆ ಅಂತ ಮಾತ್ರ ಗೊತ್ತಾಗತ್ತೆ. ಯಾರ ಮುಖಾಂತರ ಕೊಟ್ಟರೆ ಏನು, ಅವ್ರು ಬರೋದನ್ನು ವೇಟ್ ಮಾಡ್ತಾ ಇರ್ತಾರೆ. ನೀವು ಅವ್ರ ಮುಖಾಂತರ ಕೊಡ್ತೀವಿ, ಇವ್ರ ಮುಖಾಂತರ ಕೊಡ್ತೀವಿ ಅಂತ ಬರೀ ಇದೇ ಹೇಳೋದೇ ಆಗೋಯ್ತು. ಯಾರಿಗೆ ದುಡ್ಡು ಕರೆಕ್ಟಾಗಿ ಬರ್ತಾ ಇದೆ ನನಗೆ ಕಮೆಂಟ್ ಮಾಡಿ. ನನಗೆ ತಿಳಿದಿರೋ ಪ್ರಕಾರ ಯಾರಿಗೂ ದುಡ್ಡು ಅಷ್ಟು ಮಂತ್ಲಿ ಮಂತ್ಲಿ ಬರ್ತಾ ಇಲ್ಲ ಅಂತ ಅಂದ್ಕೊತಿದ್ದೀನಿ. ತುಂಬ ಜನ ಹೇಳ್ತಾ ಇದ್ದಾರೆ ನಂಗೆ ದುಡ್ಡೇ ಬಂದಿಲ್ಲ, ಸುಮ್ಮನೆ ಹೇಳ್ತಾರೆ, ಅವಾಗ ಒಂದೇನೋ ಎರಡು ಮೂರು ಟೈಮ್ ಹಾಕಿದ್ರು ಆಮೇಲೆ ಬಂದೇ ಇಲ್ಲ ಅಂತ ಹೇಳಿ. ಇದುವರೆಗೂ ಯಾರಿಗೂ ಒಟ್ಟಿಗೆ ಎಂಟು ಸಾವಿರ ಹಾಕೋದಾಗಿರಲಿ, ಒಟ್ಟಿಗೆ ಆರು ಸಾವಿರ ಹಾಕಿದ ಹಾಕೋದಾಗಿರಲಿ, ಒಟ್ಟಿಗೆ ಹದಿನಾರು ಸಾವಿರ ಹಾಕೋದಾಗಿರಲಿ, ಲಕ್ಷಗಟ್ಟಲೆ ಹಾಕೋದಾಗಿರಲಿ, ಹಾಗೇ ಇಲ್ಲ. ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂತಂದರೆ, ಈ ಥರ ಎಲ್ಲ ನೀವು ತಲೆಯಲ್ಲಿ ಏನೇನೋ ಇಟ್ಕೊಳ್ಳೋಕೆ ಹೋಗಬೇಡಿ. ನನಗೆ ಅವಾಗ ದುಡ್ಡು ಬರುತ್ತೆ, ಇವಾಗ ದುಡ್ಡು ಬರುತ್ತೆ, ಅದನ್ನೇ ನೀವು ಇಟ್ಕೊಂಡು ಏನೇನೋ ಪ್ಲ್ಯಾನ್ ಹಾಕ್ಕೊಳ್ಳೋದು, ಅದರಿಂದ ನಾನು ಅದು ಅದು ಮಾಡ್ತೀನಿ, ಇದು ಮಾಡ್ತೀನಿ. ಪಾಪ ಒಬ್ಬೊಬ್ಬರು ತುಂಬ ಅದರಿಂದ ಹೆಲ್ಪ್ ಆಗಿದೆ, ಹೆಲ್ಪ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದರಿಂದ ನಾನು ಫೀಸ್ ಕಟ್ತೀನಿ ಅಂತ ಅಂದ್ಕೊಂಡಿರ್ತೀರ, ಏನಾದರೂ ತೊಗೊತೀನಿ ಅಂತ ಅಂದ್ಕೊತಿದ್ದೀರ, ಬಟ್ಟೆ ತೊಗೋತೀನಿ ಅಂತ ಅಂದ್ಕೊತಿರ್ತೀರ, ಏನಾದರೂ ಒಂದು ಅಂದ್ಕೊತಿರ್ತೀರ. ಅದೇ ದುಡ್ಡಿನ ತೊ ತೊಗೋಬೇಕು ಅಂತ ಏನಾದರೂ ಪ್ಲ್ಯಾನ್ ಹಾಕಿದರೆ ಪ್ಲೀಸ್ ದಯವಿಟ್ಟು ಆ ಥರ ಪ್ಲ್ಯಾನ್ ಅದನ್ನು ನಂಬ್ಕೊಂಡು ಹಾಕೊಳ್ಳೋದನ್ನು ಬಿಟ್ಬಿಡಿ ಅಂತ ಹೇಳ್ತೀನಿ. ಬಟ್ ಇದು ಕರೆಕ್ಟಾಗಿ ಕೊಡಲ್ಲ ಅವರು ದುಡ್ಡು. ಒಂದು three months once one time ಹಾಕ್ತಾರೆ ಅಷ್ಟೇ. ಆಮೇಲೆ ಒಂದು ಸಿಕ್ಸ್ ಮಂತ್ ಗ್ಯಾಪ್ ಆಗುತ್ತೆ, ಆಮೇಲೆ ಒಂದು ಟೂ ಮಂತ್ಸ್ ಹಾಕ್ತಾರೆ, ಮತ್ತು ಒಂದು ತ್ರೀ ಮಂತ್ಸ್ ಗ್ಯಾಪ್ ಆಗುತ್ತೆ. ಅದು ಒಬ್ಬೊಬ್ರಿಗೆ ಬರ್ತಾ ಇದೆ, ಒಬ್ಬೊಬ್ರಿಗೆ ಬರ್ತಾ ಇಲ್ಲ. ಯಾರಿಗೆ ಕರೆಕ್ಟಾಗಿ ಬಂದಿಲ್ಲ, ಇದು ಆಗ್ತಾ ಇರೋದು ನಿಮ್ಗೆ ಸಮಸ್ಯೆ ನಿಜಾನ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಹೇಳ್ತಾ ಇರೋದು ನಿಜಾನ ಅಂತ ಹೇಳಿಬಿಟ್ಟು.
ಸುಮ್ಮನೆ ಇದು ಏನಂತಂದರೆ ಯಾವಾಗ ನೋಡಿದ್ರು ಅಷ್ಟನೇ ಕಂತು ಬಂತು, ಇಷ್ಟನೇ ಕಂತು ಬಂತು, ಅದು ಬಂತು, ಇದು ಬಂತು ಅಂತ ಹೇಳಿ ಬರೋದು ತುಂಬ ಕಷ್ಟ. Because ತುಂಬ ಜನಸಂಖ್ಯೆ ಇರೋದ್ರಿಂದ, ಎಲ್ಲರೂ ಅಪ್ಲೈ ಮಾಡಿರೋದ್ರಿಂದ ಎಲ್ಲರಿಗೂ ದುಡ್ಡು ಕೊಡೋದು ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಯಾರಿಗೂ ದುಡ್ಡು ಬರ್ತಾ ಇಲ್ಲ. ಇದನ್ನೇ ನಂಬ್ಕೊಂಡು ಇರಬೇಡಿ ಅಂತ ಒಂದು ನನ್ನ ಒಂದು ಏನು ಈ ಒಂದು ವಿಡಿಯೋದ ಏನು ಅಭಿಪ್ರಾಯ ಅಂತ ತಿಳಿಸಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ದುಡ್ಡು ಬಂತಾ ನಿಮಗೆ ಬಂದಿಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕೆ ಬರ್ತಾ ಇಲ್ಲ, ಯಾಕೆ ಇದು ಹಿಂಗಾಗ್ತಾ ಇದೆ ಅಂತ ಯಾರಿಗಾದ್ರೂ ನೆಕ್ಸ್ಟ್ ನಿಮಗೆ ವಿಡಿಯೋ ಬೇಕು ಅಂದ್ರೂ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.